ಎಲ್ರಿಗೂ ನಮಸ್ಕಾರ. ಇವತ್ತು ಹಾಲಿನ ಕೆನೆಯಿಂದ ಬೆಣ್ಣೆ ತೆಗೆದು ತುಪ್ಪ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ನಾವು ಪ್ರತಿನಿತ್ಯ ಮನೆಗೆ ತಗೊಂಡು ಬರೋ ಅಂತ ಹಾಲಿಂದಾನೇ ಕೆನೆ ತೆಗೆದು ನಾವು ಸುಮಾರು ತಿಂಗಳಿಗೆ ಒಂದು ಕೆ ಜಿಯಷ್ಟು ತುಪ್ಪ ತೆಗಿಬೋದು. ನೋಡಿ, ಈಗ ನೀವು ನೋಡ್ತಾ ಇರುವಂತ ಈ ಹಾಲಿನ ಕೆನೆ ಸುಮಾರು ಒಂದು ಒಂದೂವರೆ ತಿಂಗಳಿಂದು ಹಾಲಿನ ಕೆನೆ ಇದು. ಇದು ಶುಭಂ ಹಾಲಿನ ಕೆನೆ ಇದು. ನಾನು ಪ್ರತಿನಿತ್ಯ ಶುಭಂ ಹಾಲನ್ನ ಒಂದು ಲೀಟ್ರ್ ಬಳಸ್ತೀನಿ. ಅದರಲ್ಲಿ ತೆಗೆದಿರುವಂಥ ಕೆನೆ ಸುಮಾರು ಒಂದು ಒಂದೂವರೆ ಕೆ ಜಿಯಷ್ಟು ಕೆನೆ ಬಂದಿದೆ. ಬೆಣ್ಣೆ ತೆಗೆದ್ಮೇಲೆ ಎಷ್ಟು ಬರುತ್ತೆ ಅಂತ ಬನ್ನಿ ನೋಡೋಣ. ತುಂಬಾನೇ ಸುಲಭವಾಗಿ ನಾವು ಹಾಲಿನ ಕೆನೆಯಿಂದ ಬೆಣ್ಣೆ ತೆಗೆದು ತುಪ್ಪ ಮಾಡ್ಕೋಬಹುದು. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡಿದಾಗ ಇದರಲ್ಲೇ ನಾವು ಬೆಣ್ಣೆ ತೆಗಿತೀವಿ. ಆ ಬೆಣ್ಣೆನೇ ನಾವು ಅದಕ್ಕೂ ಕೂಡ ಬಳಸ್ಕೋಬಹುದು. ತುಂಬಾನೇ ಶುದ್ಧವಾಗಿರುತ್ತೆ, ತುಂಬಾನೇ ರುಚಿಯಾಗಿ ಕೂಡ ಇರುತ್ತೆ. ಈಗ ಬನ್ನಿ ಬೆಣ್ಣೆ ತೆಗಿಯೋಣ.
ಮೊದಲಿಗೆ ನಾನು ಮಿಕ್ಸಿ ಜಾರ್ಗೆ ಕೋಲ್ಡ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ವಾಟ್ರ್ ಎಷ್ಟು ಕೋಲ್ಡ್ ಆಗಿರುತ್ತೋ ಅಷ್ಟೇ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಈಗ ಒಂದು ಇನ್ನೂರೈವತ್ತು ಎಮ್ ಎಲ್ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರಿನ ಜೊತೆಗೆ ನಾನು ಹಾಲಿನ ಕೆನೆನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಇನ್ನೂರೈವತ್ತು ಎಮ್ ಎಲ್ ಅಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಇದೇ ನೀರನ್ನೇ ನಾವು ಎರಡು ಮೂರು ಸಾರಿ ಯೂಸ್ ಮಾಡ್ಬೋದು. ನೀರು ತುಂಬಾ ಕೋಲ್ಡ್ ಇರೋದ್ರಿಂದ ತುಂಬ ಚೆನ್ನಾಗಿ ಬೆಣ್ಣೆ ಬೇಗ ಬರುತ್ತೆ. ಸೊ ನೀರು ಜಾಸ್ತಿ ಹಾಕ್ಕೊಂಡಷ್ಟು ಕೆಲವೊಂದು ಟೈಮು ಮಿಕ್ಸಿ ಜಾರಿಂದ ನೀರು ಲೀಕೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಹಾಲಿನ ಕೆನೆನೆಲ್ಲ ಹಾಕ್ಕೊಂಡು ಒಂದು ಎರಡು ನಿಮಿಷ ರುಬ್ಕೊಂಡಿದ್ದೀನಿ ಅಷ್ಟೇ. ತುಂಬಾ ಬೇಗ ತುಂಬ ಈಸಿಯಾಗಿ ಬೆಣ್ಣೆ ಬಂದುಬಿಡುತ್ತೆ. ನೋಡಿ, ಮಿಕ್ಸಿ ಜಾರಿಗೆಲ್ಲ ಎಲ್ಲೂ ಕೂಡ ಅಷ್ಟಾಗೇನು ಜಾಸ್ತಿ ಕಚ್ಕೊಂಡಿಲ್ಲ ಬೆಣ್ಣೆ, ತುಂಬ ಸುಲಭವಾಗಿ ಬಂದ್ಬಿಡ್ತು. ನೋಡಿ, ಬೆಣ್ಣೆ ಎಷ್ಟು ಚೆನ್ನಾಗಿದೆ, ತುಂಬಾ ಶುದ್ಧವಾಗಿದೆ. ನಾನು ಈ ಬೆಣ್ಣೆ ಹಾಕ್ಕೊಳ್ತಾ ಇರೋ ಪಾತ್ರೆಗೂ ಕೂಡ ಕೋಲ್ಡ್ ವಾಟ್ರನ್ನೇ ಹಾಕಿ ಇಟ್ಟಿದ್ದೀನಿ. ಬೆಣ್ಣೆ ಕರಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಹಾಲಿನ ಕೆನೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಮೆಥಡಲ್ಲೇ ನಾನು ಬೆಣ್ಣೆ ತೆಗೆದು ಬಿಡ್ತೀನಿ. ನೋಡಿ, ಮತ್ತೆ ಒಂದು ಎರಡು ನಿಮಿಷ ರುಬ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೆಣ್ಣೆ ಬರ್ತಾ ಇದೆ. ತುಂಬ ಸುಲಭವಾಗಿ ಬೆಣ್ಣೆ ಬಂದುಬಿಡುತ್ತೆ. ನೋಡಿ, ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಬೆಣ್ಣೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಸುಮಾರು ಒಂದು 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 ಕಾಲು ಕೆ ಜಿಯಷ್ಟು ಬೆಣ್ಣೆ ಬಂದಿರ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ, ಶುದ್ಧವಾಗಿದೆ. ಹಾಲು, ತುಪ್ಪ, ಬೆಣ್ಣೆ ಎಲ್ಲ ಸೇವಿಸಿದಷ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಟರ್ ಮಿಲ್ಕು ನೋಡಿ ಇಷ್ಟು ಬಂದಿದೆ. ಬಟರ್ ಮಿಲ್ಕ್ ಕೂಡ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಬಟರ್ ಮಿಲ್ಕ್ ತುಂಬಾ ಇಷ್ಟ. ನೋಡಿ, ಇಷ್ಟು ನೀರನ್ನು ನಾನು ಬಳಸಿದ್ದೀನಿ ಇಷ್ಟು ಬೆಣ್ಣೆ ತೆಗೆಯೋದಕ್ಕೆ. ಹಾಗೆ ಮಿಕ್ಕಿರುವಂಥದ್ದನ್ನು ಗುಡ್ಡು ಕೂಡ ಹಾಕ್ತೀನಿ. ನಾಯಿಗಳಿಗೂ ಕೂಡ ಬಟರ್ ಮಿಲ್ಕ್ ತುಂಬಾ ಒಳ್ಳೆಯದು. ತಿಂಗ್ಳಿಗೊಂದು ಎರಡು ಸಾರಿ ಕೊಡ್ಬೋದು. ಮನೆಯವರೆಲ್ಲ ಬಟರ್ ಮಿಲ್ಕ್ ಕುಡಿದು ಬಿಡ್ತೀವಿ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಈಗ ಕಡಾಯಿ ಇಟ್ಟಿದ್ದೀನಿ, ಕಡಾಯಿ ಎಲ್ಲ ಕಾದಿದೆ. ಈಗ ಇದಕ್ಕೆ ನಾನು ಬೆಣ್ಣೆನ ಕರಗಿಸ್ಕೊಳ್ತಾ ಇದ್ದೀನಿ.
ತುಪ್ಪ ಮಾಡ್ಕೊಳ್ಳೋವಾಗ ಸಾಧ್ಯ ಆದಷ್ಟು ಕಬ್ಬಿಣದ ಪಾತ್ರೆಗಳನ್ನ ಬಳಸಿ, ಹಾಗೆ ಸ್ವಲ್ಪ ದಪ್ಪ ತಳ ಇರುವಂಥ ಬಾಣಲಿಗಳನ್ನ ಬಳಸಬೇಕಾಗತ್ತೆ. ಇಲ್ದಿದ್ರೆ ತಳ ಹಿಡಿಯುವಂಥ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಹಾಗೆ ತುಪ್ಪ ಉಕ್ಕಿ ಬಂದ್ಬಿಡುತ್ತೆ ಕೆಲವೊಂದು ಸಾರಿ. ಆ ಥರ ನೋಡಿಕೊಂಡು ನೀವು ಬಾಣಲಿನ ಇಟ್ಕೊಳ್ಳಿ. ಹಾಗೆ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲೇ ನಾವು ತುಪ್ಪ ಕಾಯಿಸ್ಕೋಬೇಕಾಗತ್ತೆ. ನಾನು ತಿರುಗಿಸ್ಕೊಳ್ತಾನೆ ಇದ್ದೀನಿ, ತಿರುಗಿಸ್ಕೊಳ್ತಾನೆ ಇರಬೇಕಾಗತ್ತೆ. ಇಲ್ಲದ್ರೆ ಕೆಲವು ಟೈಮು ತಳ ಹಿಡಿಯುವಂಥ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಈಗ ನೋಡಿ, ಬೆಣ್ಣೆ ಎಲ್ಲ ಕರ್ಗೋಗಿದೆ, ತುಂಬ ಚೆನ್ನಾಗಿ ಬೆಣ್ಣೆ ಕರಗಿದೆ, ತುಪ್ಪದ ಘಮ ಬರ್ತಾ ಇದೆ, ತುಂಬಾ ಚೆನ್ನಾಗಿ ತುಪ್ಪ ಆಗತ್ತೆ. ಹಾಗೆ ಸುಮಾರು ಜನ ಕೇಳ್ತಾ ಇದ್ರಿ, ಹಾಲಿನ ಕೆನೆ ತೆಗೆದಿಟ್ಟಿರ ತೆಗೆದಿಟ್ಟಾಗ ಕೆಲವೊಂದು ಸಮಯದಲ್ಲಿ ನಾವು ತುಪ್ಪ ಮಾಡ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಬೆಣ್ಣೆ ಕಹಿಯಾಗಿರುತ್ತೆ ಅಂತ ಹೇಳಿ. ಹಾಲಿನ ಕೆನೆ ತೆಗೆದಿಡೋವಂಥ ಸಂದರ್ಭದಲ್ಲಿ ಸ್ವಲ್ಪ ಟೈಟಾಗಿರುವಂಥ ಕಂಟೈನರಲ್ಲಿ ಹಾಕಿ ಡೀಪ್ ಫ್ರೀಝರಲ್ಲಿ ಇಟ್ಟರೆ ಯಾವುದೇ ರೀತಿ ಕೆನೆ ಕೆಡೋದಿಲ್ಲ, ಕಹಿ ಕೂಡ ಆಗೋದಿಲ್ಲ, ಬೆಣ್ಣೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಸುಮಾರು ಒಂದೂವರೆ ತಿಂಗಳ ತನಕ ಹಾಲಿನ ಕೆನೆ ತೆಗೆದು ಬೆಣ್ಣೆನ ಕೂಡ ಇಟ್ಟಿರ್ತೀನಿ. ಬೆಣ್ಣೆ ಕೂಡ ಒಂದೂವರೆ ತಿಂಗಳ ತನಕ ಇಟ್ಟಿರ್ತೀನಿ. ಹಾಗೆ ಹಾಲಿನ ಕೆನೆ ಸಪ್ರೇಟಾಗಿ ಕೂಡ ಇಟ್ಟಿರ್ತೀನಿ. ಹಾಲಿನ ಕೆನೆಯಿಂದ ಬೆಣ್ಣೆ ತೆಗೆದಾಗ ಯಾವುದೇ ರೀತಿ ಕಹಿ ಇಲ್ಲಿವರೆಗೂ ಬಂದಿಲ್ಲ. ಡೀಪ್ ಫ್ರೀಝರಲ್ಲೇ ಇಟ್ಟಿರಿ. ನೋಡಿ, ಈಗ ಬೆಣ್ಣೆ ಎಲ್ಲ ಕರಗಿದೆ, ತುಪ್ಪ ಆಗ್ತಾಯಿದೆ. ಮನೆ ತುಂಬ ತುಪ್ಪದ ಘಮನೇ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ಇದ್ರ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ನ್ಯಾಚುರಲ್ ಆಗಿರೋಂಥ ತುಪ್ಪದ ಬಣ್ಣ ತುಂಬಾ ಚೆನ್ನಾಗಿದೆ. ನನಗೆ ತುಂಬ ತುಂಬ ಇಷ್ಟ ಹಾಲು, ತುಪ್ಪ, ಬೆಣ್ಣೆ, ಮೊಸರು ಅಂತ ಹೇಳಿದ್ರೆ. ನಮ್ಮ ಟೈಮಲ್ಲಿ ನಾವು ಮಕ್ಕಳಿದ್ದಾಗ ನಮಗೆ ಹಾಲು, ತುಪ್ಪ, ಬೆಣ್ಣೆ ತುಂಬಾ ಹೇರಳವಾಗಿ ಸಿಗ್ತಾಯಿತ್ತು. ಮನೆ ಹತ್ರಕ್ಕೆ ಹಸು ತೊಗೊಂಡು ಬಂದು ಹಾಲು ಕರಿಯೋರು, ಗಟ್ಟಿ ಮೊಸರು ಸಿಗೋದು. ಈಗಿನ ಮಕ್ಕಳೆಲ್ಲ ಹಾಲು, ತುಪ್ಪ, ಬೆಣ್ಣೆ ಅಂದ್ರೇ ಮೂಗು ಮುರಿತಾರೆ. ನಮ್ಮನೇಲೂ ಅಷ್ಟೇ, ತುಪ್ಪ ತುಂಬ ಕಡಿಮೆ ತಿನ್ನೋದು, ಬೆಣ್ಣೆನೂ ಕಡಿಮೆ ತಿಂತಾರೆ. ಹಾಲಿನ ಕೆನೆ ಅಂತೂ ಮುಟ್ಟೋದೇ ಇಲ್ಲ. ಆದ್ದರಿಂದನೇ ನಾನು ಇಷ್ಟೊಂದು ಕೆನೆ ತೆಗೆದು ತೆಗೆದು ತುಪ್ಪ ಮಾಡ್ತೀನಿ. ಈಗ ಚಿಟಿಕೆ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ವೀಳ್ಯದೆಲೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒನ್ ಟೀ ಸ್ಪೂನ್ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಾವು ಅಡುಗೆಗೆ, ಊಟಕ್ಕೆ ಬಳಸ್ತಾ ಇರುವಂಥ ತುಪ್ಪ, ಆದ್ದರಿಂದ ಈ ಎಲ್ಲ ಪದಾರ್ಥಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ದೇವ್ರ ದೀಪಕ್ಕೆ ಮಾಡಿದ್ರೆ ನಾನು ಏನನ್ನೂ ಹಾಕ್ಕೊಳ್ಳಲ್ಲ. ಕೊನೆಯಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ನಾನು ಮಜ್ಜಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಸೇರಿಸ್ಕೊಂಡಷ್ಟು ತುಪ್ಪ ತುಂಬಾ ಶುದ್ಧಿ ಆಗುತ್ತೆ. ನೋಡಿ, ನೀವು ಗಮನಿಸ್ಬೋದು, ನಾನು ಕೊನೆಯಲ್ಲಿ ತೋರಿಸ್ತೀನಿ, ತುಪ್ಪ ಪೂರ್ತಿಯಾಗಿ ಶುದ್ಧಿಯಾಗಿದೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತುಪ್ಪ ಕಾಯಿಸ್ತಾರೆ. ನಾನು ಹಲವು ವಿಧದಲ್ಲಿ ಕಾಯಿಸ್ತೀನಿ. ಒಂದು ವಿಧಾನ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ, ಒಣಮೆಣಸಿನ್ಕಾಯಿ ಕೂಡ ಹಾಕ್ತಾರೆ. ನಾನು ಅದೆರಡೂ ಹಾಕಲ್ಲ, ನುಗ್ಗೆ ಸೊಪ್ಪನ್ನು ಹಾಕ್ತೀನಿ. ಈ ಸಾರಿ ಮಾಡಿರೋದ್ರಲ್ಲಿ ನಾನು ಇದನ್ನು ಹಾಕಿಲ್ಲ. ನೋಡಿ, ತುಪ್ಪ ಕಾಯಿಸಿದ್ದೀನಿ. ಈಗ ತುಪ್ಪ ತಣ್ಣಗಾಗಿದೆ. ಈಗ ಇದಕ್ಕೆ ಒಂದು ಬಟ್ಟೆ ಹಾಕ್ಕೊಂಡು ತುಪ್ಪನೆಲ್ಲ ಸೋಸ್ಕೊಳ್ತಾ ಇದ್ದೀನಿ.
ಒಂದು ಬಿಳಿ ಬಟ್ಟೆ.
ಬಟ್ಟೆ ಹಾಕ್ಕೊಂಡು ತುಪ್ಪ ಸೋಸ್ಕೊಳ್ತಾ ಇದ್ದೀನಿ. ನೀವು ಯಾವ ಬಟ್ಟೆ ಬೇಕಾದರೂ ಹಾಕ್ಕೊಂಡು ತುಪ್ಪ ಸೋಸ್ಕೋಬೋದು. ಈ ಬಟ್ಟೆ ಏನಕ್ಕಪ್ಪ ಹಾಕಿದ್ದೀನಿ ಅಂದರೆ, ತುಪ್ಪ ಕಾಯಿಸ್ಕೊಂಡಾಗ ಕೆಲವೊಂದು ಒಟ್ಟುಗಳು ಸಣ್ಣ ಸಣ್ಣ ಕಣ ತುಪ್ಪದಲ್ಲಿ ಬಿದ್ದುಬಿಡುತ್ತೆ. ಸೊ ಆದ್ದರಿಂದ ಪೂರ್ತಿಯಾಗಿ ಶುದ್ಧವಾಗಿರುವಂಥ ತುಪ್ಪ ಅಷ್ಟೇ ಬೀಳಲಿ ಅಂತೇಳಿ ಈ ಬಟ್ಟೆನ ಇಟ್ಕೊಂಡಿದ್ದೀನಿ. ಇರೋ ಒಟ್ಟೆಲ್ಲ ಈ ಬಟ್ಟೆಲಿ ಸೇರ್ಕೊಂಡ್ಬಿಡುತ್ತೆ.
ತುಪ್ಪನ ಈಗ ಸೋಸ್ಕೊಂಡಿದ್ದೀನಿ, ನೋಡಿ ಎಷ್ಟು ಬಂದಿದೆ ಅಂತ ಹೇಳಿ. ನೋಡಿ, ಶುದ್ಧವಾಗಿರೋ ತುಪ್ಪ, ಮನೆಯಲ್ಲೇ ಮಾಡಿರೋ ತುಪ್ಪ. ತುಪ್ಪದ ಘಮ ಅಂತೂ ತುಂಬಾ ಚೆನ್ನಾಗಿ ಬರ್ತಿದೆ. ಈಗ ಇದನ್ನ ವೇಯಿಂಗ್ ಮಿಷಿನ್ ಅಲ್ಲಿ ವೆಯ್ಟ್ ಮಾಡಿ ನೋಡೋಣ ಎಷ್ಟು ಬರುತ್ತೆ ಅಂತ ಹೇಳಿ. ನಾನು ಮೊದ್ಲಿಗೆ ಝೀರೋ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಕೆ ಜಿ ನಲ್ವತ್ತು ಗ್ರಾಮ್ ಬಂದಿದೆ. ಅದರಲ್ಲಿ ಗ್ಲಾಸ್ ವೆಯ್ಟ್ ಒಂದು ಮುನ್ನೂರು ಗ್ರಾಮ್ ಅಂತ ತಗೊಂಡ್ರು ಕೂಡ ಮುಕ್ಕಾಲು ಕೆ ಜಿಯಷ್ಟು ತುಪ್ಪ ಬಂದಿದೆ.
ತುಪ್ಪ ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳಾಗಿದೆ ನೋಡಿ, ನೀವು ಗಮನಿಸ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ತುಪ್ಪ, ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿದೆ.
ನೋಡಿದ್ರಲ್ಲ, ತುಂಬಾನೇ ಸುಲಭವಾಗಿ ನಾವು ಪ್ರತಿನಿತ್ಯ ಮನೆಗೆ ತಗೊಂಡ್ ಬರೋ ಹಾಲಿಂದಾನೇ ಕೆನೆ ತೆಗೆದು ಬೆಣ್ಣೆ ತೆಗೆದು ತುಪ್ಪ ಮಾಡೋದು ಹೇಗೆ ಅಂತೇಳಿ ತುಂಬಾನೇ ಈಸಿ. ಇನ್ಮೇಲಿಂದ ನೀವು ಕೂಡ ಪ್ರತಿದಿನ ತಗೊಂಡ್ಬರುವಂತ ಹಾಲಿಂದನೇ ಹಾಲಿನ ಕೆನೆನ ಸ್ಟೋರೇಜ್ ಮಾಡಿಕೊಂಡು ಈ ರೀತಿ ಮನೆಯಲ್ಲೇ ಶುದ್ಧವಾಗಿರುವಂತ ತುಪ್ಪ ಮಾಡ್ಕೊಳ್ಳಿ. ತುಪ್ಪ ತಿಂದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thank you so much for watching.